ಅಣ್ಣ, ನೀವೇನಂತೀರಿ, ಹೊಡಿತಾರ ಈ ಸಲ ಆರ್ ಸಿ ಬಿ ಅವರು? ಹಾ,
ಈ ಸಲ ಚಿಪ್ ನಮ್ದೇ.
ಈ ಸಲ ರೆಕಾರ್ಡ್ ಇವರೇ ಟಾಪಲ್ಲಿ ಬರ್ತಾರೆ ಫ್ರೆಂಡ್ಸ್ ಇವಾಗ.
R C B match ಮೇಲೆ ಬೆಟ್ಟಿಂಗ್, ಆರ್ ಸಿ ಬಿ ಮೇಲೆ ಬೆಟ್ಟಿಂಗ್ ಹಾಕೋದಪ್ಪ, ಸೋತ್ರ ಪರವಾಗಿಲ್ಲ.
Hey guys, welcome back to my new vlog. Friends, ಇವತ್ತು ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇರೋದು ನಮ್ಮ ಮನೆ ರೋಡಿಂದ. ಕಾಲೇಜಿಗೆ ಹೋಗ್ತಾ ಇದ್ದೀನಿ ಫ್ರೆಂಡ್ಸ್. ನಮ್ಮ ಫ್ರೆಂಡಲ್ಲಿ ಕಾಯ್ತಾ ಇದ್ದಾರೆ. ಬನ್ನಿ ತೋರಿಸ್ತೀನಿ. ಇವತ್ತು ನಾನು ನಿಮಗೆ ನಮ್ಮ ಕಾಲೇಜು ಮತ್ತು ನಮ್ಮ ಫ್ರೆಂಡ್ಸ್ನ ಇಂಟ್ರೊಡ್ಯೂಸ್ ಮಾಡ್ಕೊಡ್ತೀನಿ. ಫುಲ್ ವೀಡಿಯೋ ನೋಡಿ ಬನ್ನಿ ಫ್ರೆಂಡ್ಸ್, ಇವಾಗ ಹೋಗೋಣ. ಅವ್ರ ಫ್ರೆಂಡ್ಸ್, ಇವರೇ ನಮ್ಮ ಫ್ರೆಂಡ್. ಇದ್ರಲ್ಲೇ ನಾವು ದಿನ ಹೋಗೋದು.
ಮಕ್ ಮಕ್ ಸೇರ್ಸ್ಬಿಡ್ತೀನಿ ಮಗನೇ.
ಸ್ವಲ್ಪ ಲೇಟ್ ಆಗಿಬಿಡ್ತು. ಬನ್ನಿ ಫ್ರೆಂಡ್ಸ್ ಹೋಗೋಣ. ಫ್ರೆಂಡ್ಸ್, ಇವಾಗ ನಮ್ಮ ಫ್ರೆಂಡ್ ಇಬ್ಬರು ತಿಂಡಿ ಮಾಡ್ತಿದ್ದಾರೆ. ಸೊ ತಿಂಡಿ ತಿಂದ್ಬಿಟ್ಟು ನಮ್ಮ ಕಾಲೇಜ್ ಹತ್ರ ಹೋಗೋಣ. ನಮ್ಮ ಕಾಲೇಜಲ್ಲೆಲ್ಲ ತೋರಿಸ್ತೀನಿ ಬನ್ನಿ ಫ್ರೆಂಡ್ಸ್ ನಿಮಗೆ.
I'm walking alone, the streets are empty. The only thing I can see is my own silhouette. I'm getting stronger, step by step. The clock is ticking.
Lover boy lover ಕಾಯ್ತಾನೆ.
Friends ನೋಡಿ, ಇದೆ ನೋಡ್ರಿ ನಮ್ಮ ಕಾಲೇಜು.
ನಿಮ್ ಡಾರ್ಲಿಂಗ್ ಗಾಡ್ ಬಂದ್ ನೋಡು.
ಇಲ್ಲಿ ನಮ್ಮ ಕಾಲೇಜಲ್ಲಿ ಕ್ರಿಕೆಟ್ ಗ್ರೌಂಡ್ ಇದೆ. ಇವಾಗ ನಮ್ಮ ದರ್ಶನ್ ಲವರ್ ಬಾಯ್. ಪೂರ್ತಿ ನಮ್ಮ ಕಾಲೇಜ್ ಪಾರ್ಕಿಂಗ್ ಏರಿಯಾ ನೋಡಿ ಫ್ರೆಂಡ್ಸ್. ನಮ್ಮ ಕಾಲೇಜಲ್ಲಿ ಸ್ಕೂಲ್ ಬಾಸ್ಕೆಟ್ ಬಾಲ್ ಗ್ರೌಂಡ್. Shivu
ಆಯ್ ಬ್ರೋ.
ಫ್ರೆಂಡ್ಸ್, ಇವಾಗ ಕ್ಲಾಸ್ ಒಳಗೆ ಹೋಗ್ತಾ ಇದೀವಿ. ಇಂಗ್ಲೀಷ್ ಪೀರಿಯಡ್ ಇದೆ. ಬನ್ನಿ ಫ್ರೆಂಡ್ಸ್, ಇವಾಗ ನಮ್ಮ ಕಾಲೇಜ್ ಒಳಗಡೆ ಹೋಗಿ ತೋರಿಸ್ತೀನಲ್ಲ.
ಹೊಡ್ಸ್ಕೊಂತ.
ಫ್ರೆಂಡ್ಸ್, ಇವಾಗ ಇಂಗ್ಲೀಷ್ ಪೀರಿಯಡ್ ಮುಗೀತು. ಒಳ್ಳೆ ನಿದ್ದೆ ಆಯ್ತು ಇಂಗ್ಲೀಷ್ ಪೀರಿಯಡಲ್ಲೆಲ್ಲ. ಫ್ರೆಂಡ್ಸ್, ಇವಾಗ ಎರಡು ಪೀರಿಯಡ್ ಮುಗೀತು. ಸಖತ್ ನಿದ್ದೆ ಬರ್ತಾ ಇತ್ತು ಪೀರಿಯಡಲ್ಲಿ ಮಾತ್ರ. ಅದಕ್ಕೆ ಇವಾಗ ಸ್ವಲ್ಪ ಇಲ್ಲಿ ಲೆಮನ್ ಟೀ ಕುಡಿಯಕ್ಕೆ ಬಂದಿದ್ದೀವಿ. ಸಖತ್ ನಿದ್ದೆ ಬಂದ್ಬಿಡ್ತು ಫ್ರೆಂಡ್ಸ್ ಕ್ಲಾಸಲ್ಲೆಲ್ಲ. ಅದಕ್ಕೆ ಫ್ರೆಂಡ್ಸ್, ಇವಾಗ ಮತ್ತೆ ಕ್ಲಾಸ್ಗೆ ಹೋಗ್ತಾ ಇದೀವಿ. ಇವತ್ತು ಲ್ಯಾಬ್ ಇದೆ.
ಲಾಸ್ಟಿಗೆ ಲೋ ಬ್ಲೋ ಬೋರ್ಲೋ.
ಲ್ಯಾಬ್ ಮುಗಿಸ್ಕೊಂಡ್ಬಿಟ್ಟು ಮತ್ತೆ
ಥು ಥು ಥು, ನನ್ನ ಕಣ್ಣೆದ್ರಿಗೆ ಇದ್ರೆ ಒಂದು ಶೂಟ್.
ಫ್ರೆಂಡ್ಸ್ ಕ್ಲಾಸಲ್ಲಿ ಸರ್ ಇದಕ್ಕೆ ಎಲ್ಲರೂ ನೋಡಿ ಗೇಮ್ ಮಾಡ್ಕೊಂತ ಬಂದಿದ್ದಾರೆ. ಹಾಯ್ ಬಾಲು ಸಿಂಗರ್, ಹಾಯ್ ಮಾಡು, ಹಾಯ್ ಮಾಡ, ಯಾರೆಲ್ಲ ಹಾಯ್ ಮಾಡು. ನಾವು ಅದಕ್ಕೆ ಗೇಮ್ ಆಡ್ತಾ ಇದೀವಿ ಫ್ರೆಂಡ್ಸ್. ಇವಾಗ ಸ್ಟಾರ್ಟ್ ಮಾಡೋಣ ಬನ್ನಿ.
Okay fam, ಇವಾಗ ಕಾಲೇಜೆಲ್ಲ ಲ್ಯಾಬ್ ಮುಗಿಸ್ಕೊಂಡು ಬಂದು ಊಟಕ್ಕೆ ಬಿಟ್ಟಿದ್ದಾರೆ. ನಮ್ಮ ವಯಸ್ಸೆಲ್ಲ ವೇಟ್ ಮಾಡ್ತಾ ಇದೀವಿ ಎಲ್ಲಿಗೆ ಹೋಗೋಣ ಅಂತ ಹೇಳಿ. ನೋಡೋದು ಇವಾಗ ಎಲ್ಲಿಗೂ ಊಟಕ್ಕೆ ಹೋಗ್ಬಿಟ್ಟು ಇನ್ನೂ ಎರಡು ಪೀರಿಯಡ್ ಇದೆ, ಮುಗಿಸ್ಕೊಂಡು ಹೋಗೋಣ.
ನೀನು ಉಣ್ಣೋಗ ನಾನು ಆಮೇಲೆ ಅವ್ರ ಜೊತೆಗೆ ಉಣ್ತೀನಿ ಅಂತ ಹಂಗೆ ಬಂದೆ ನಾನು. ಕೊರೋನಾ ಇದು ಮನೋ ಇದೇನು ಕೊಡಿಸ್ತಾನೆ ಇವತ್ತು.
ಭಾರಿ ಹೊಡ್ಬಿಡ್ತೀನಿ ನಾನು, ನಿನ್ನೆ ನಂಬ್ಕೊಂಡು
ನಂಬ್ತಾನೆ.
ಅಂತವ್ರು ಸಿಕ್ಬಿಟ್ರೆ ನುಣ್ಣಗ್ ಮಾಡ್ಬಿಡ್ತೀಯ ತೊಳೆದು.
ದರ್ಶನ್, ನೀನ್ ಇದ್ರೆ ಇವ್ರು ಬಾಡ ಬ್ಲೇಡ್ ಬೀಸ್ತಾರಲ್ಲ ನಿನ್ನ ಹತ್ರ. ಅಲ್ಲೇ ಒಂದು ಹೋಟ್ಲು ಊಟಕ್ಕೆ ಬಂದಿದ್ದೀವಿ, ಏನಕ್ಕಾಗಲ್ಲ, ಇಲ್ಲೇ ಮಾಡಲೇಬೇಕು. ಬನ್ನಿ ತಿಂದ್ಬಿಟ್ಟು ಇನ್ನೂ ಎರಡು ಪೀರಿಯಡ್ ಇದ್ದಾವೆ, ಹೋಗ್ಬೇಕು. ನಮ್ಮ ಹುಡುಗ ಮನೆ ಹೋಗ್ತಿದ್ದೀನಿ ಅಂತಿದ್ದಾನೆ.
ನಡೀತದೆ. ಇನ್ನೇನು ಮೊನ್ನೆ ಇಸ್ಕೊಂಡು ನಾನೇನು.
ಫ್ರೆಂಡ್ಸ್, ನಮ್ಮ ಬ್ರದರ್ ಹೇಳ್ತಾನೆ ಇವತ್ತು ಯಾಕೋ ಚೆನ್ನ ಚೆನ್ನಾಗಿರೋ ಹುಡುಗಿರ್ ಕಾಣ್ತಾರೆ ಅಂತ. ತೋರ್ಸ ಇಲ್ಲ ಹೌದೇನಾ? ಫ್ರೆಂಡ್ಸ್, ಇವಾಗ ಎಲ್ಲರೂ ನಮ್ಮ ಸೆಕೆಂಡ್ ಪೀರಿಯಡ್ ಹೋಗ್ತಾ ಇದೀವಿ. ಇದ್ದಾವೆ ಎರಡು ಪೀರಿಯಡ್ ಆದ್ಮೇಲೆ ಸಿಗ್ತೀನಿ ಫ್ರೆಂಡ್ಸ್. ಸ್ಟೇ ಟ್ಯೂನ್ ಆಗಿರಿ. ಬಾಯ್ ಬಾಯ್ ಬಾಯ್. ಫ್ರೆಂಡ್ಸ್, ಇವಾಗ ಕಾಲೇಜೆಲ್ಲ ಮುಗೀತು, ಡ್ರಾಪ್ ಮಾಡಿದ್ವಿ ಫ್ರೆಂಡ್ಸ್. ಇವತ್ತು ಎಂಥ ಸೀನ್ ಆಯ್ತಪ್ಪ ಅಂದರೆ ತ್ರಿಬಲ್ಸ್ ಹೋಗ್ತಾ ಇದ್ದೀವಿ, ಪೊಲೀಸರು ಮಧ್ಯೆ ಬಂದೇ ಬಿಟ್ರು. ಸದ್ಯ ಹೆಂಗೆ ತಪ್ಪಿಸ್ಕೊಂಡು ಬಂದ್ವಿ ಅಂದ್ರೂ. ಫ್ರೆಂಡ್ಸ್, ಸಂಜೆ ಟೈಮ್ ನಾಲ್ಕೂವರೆ ನೋಡ್ರಿ, ಅಂದ್ರೆ ಎಷ್ಟು ಬಿಸಿಲಿದೆ ನಮ್ಮ ದಾವಣಗೆರೆಯಲ್ಲಿ. ಯಪ್ಪ, ಈ ಬಿಸಿಲಲ್ಲಿ ಆ ಕಾಲೇಜಲ್ಲಿ ಕ್ಲಾಸಲ್ಲಿ ಕುಂತ್ಕೊಂಡು ಆ ಈಟಿಗೆ ದೇವ್ರೇ, ನಿಜವಾಗ್ಲೂ ಫ್ರೆಂಡ್ಸ್ ಆಗಲ್ಲ. ಬೇಗ ಮಳೆ ಬಂದರೆ ಸಾಕು. ಫ್ರೆಂಡ್ಸ್, ಇವಾಗ ಇವಾಗ ಮನೆ ಹೋಗ್ತಾ ಇದ್ದೀನಿ. ಮನೆ ಹೋಗ್ಬಿಟ್ಟು ಸ್ವಲ್ಪ ಫ್ರೆಶ್ ಅಪ್ ಎಲ್ಲ ಆಗಿ ಮತ್ತೆ ನಿಮಗೆ ಸಿಗ್ತೀನಿ ಫ್ರೆಂಡ್ಸ್. ಓಕೆ ಫ್ರೆಂಡ್, ಮನೆಗೆಲ್ಲ ರೆಸ್ಟ್ ಮಾಡ್ಕೊಂಡು ಇಲ್ಲ ನಮ್ಮ ಅಂಗಡಿ ಹತ್ರ ಬಂದಿದ್ದೀವಿ I P L match ನೋಡೋಕ್ಕೆ. ನಮ್ಮ ದರಿದ್ರ ಹೆಂಗಂದ್ರೆ ನಮ್ಮ ಆರ್ ಸಿ ಬಿ ಎಷ್ಟು ಸಲ ಓಡಿಸ್ಕೊಂತವ್ರೆ, ಕೊನೆಗೂ ಕಪ್ ಗೆಲ್ತಾರೋ ಇಲ್ವೋ ಗೊತ್ತಿಲ್ಲ. ಎಷ್ಟು ಮ್ಯಾಚಿಗೆ ಹೋಗ್ಕಲ್ ಇದು ಆಡಿರೋದವರು?
ಎಷ್ಟು ಆ ಏಳನೇ ಮ್ಯಾಚ್.
ಏಳನೇ ಮ್ಯಾಚಲ್ಲಿ ಆರು ಮ್ಯಾಚ್ ಸೋತಿದ್ದಾರೆ, ಒಂದೇ ಮ್ಯಾಚ್ ಗೆದ್ದಿರೋದು.
ಒಂದೇ ಮ್ಯಾಚ್.
ಇವತ್ತು Hyderabad Hyderabad versus R C B ಇದೆ. ಅವಲೇ ಹದಿನೈದು ಓವರಿಗೆ ಇನ್ನೂರ ಹದಿನಾರು ರನ್ ಹೊಡ್ಸ್ಕೊಂಡಿದ್ದಾರೆ. ಅದೇನು ಆಡ್ತಾರೋ ಏನು. ಫ್ರೆಂಡ್ಸ್ ನೋಡಿ ಯಾರು ಬಂದ್ರು ಅಂತ, ನಮ್ಮ ಕೋಚ್. ಹಲೋ ಕೋಚ್. ನಮ್ಮ ಫಿಟ್ನೆಸ್ ಅಲ್ಲಿ ನಮಗೆ ಕೋಚ್ ಇವರೇ ಫ್ರೆಂಡ್ಸ್, ನಮ್ಮ ಫ್ರೆಂಡೇ ನನಗೆ ಕೋಚ್. ಏನಂತೀಯ?
ನಮಸ್ಕಾರ, ಜೈ ಶ್ರೀರಾಮ್.
ಇವತ್ತು ಮ್ಯಾಚ್ ನೋಡಲ್ಲ ಹೆಂಗೈತೆ? ಈಗ ಇನ್ನೂರ ಮೂವತ್ನಾಲ್ಕು. ಇವತ್ತು ಗೆದ್ರೆ ಏನಂತೀರ ಆರ್ ಸಿ ಬಿ? ಹಾ ಅಲ್ಲ
ಆರ್ ಸಿ ಬಿ ಕೈಯ ಕೊಟ್ರು.
ಅಲ್ಲ, ಇವತ್ತೇನಾರ ಆರ್ ಸಿ ಬಿ ಇಷ್ಟ ಎಷ್ಟು ಹೊಡ್ಸ್ಕೊಂಡಿದಾರಲ್ಲ, ಇನ್ನೂರು ರನ್ ಮೇಲೆ ಹೊಡೆದ್ ಬಿಟ್ರೆ ಹೆಂಗಿರುತ್ತೆ ನಿಮ್ಮ ರಿಯಾಕ್ಷನ್?
ಖುಷಿ ಆಕತಿ,
ರಿಯಾಕ್ಷನ್ನೇ ಇಲ್ಲ. ಯಾಕೆ ಹೇಳು?
ಯಾಕೆ?
ಅವ್ರು ನೂರ ಎಂಬತ್ತರ ಮೇಲೆ ಹೊಡೆಯಲ್ಲ.
ಹಾ
ನೂರ ಎಂಬತ್ತರ ಮೇಲೆ ಹೊಡೆಯಲ್ಲ.
ಹೊಡಿತಾರೆ ಹೊಡಿತಾರೆ ಹೊಡಿತಾರೆ, ನೂರ ಎಂಬತ್ತರ ಮೇಲೆ ದಾಟ್ತಾರೆ.
ಫಿಕ್ಸು.
ಬಟ್ ಟಾರ್ಗೆಟ್ ಕಂಪ್ಲೀಟ್ ಆಗೋದ್ ಹಾ ಇನ್ನೂರ ಹತ್ತತ್ರ ಬರ್ತಾರೆ, ಟಾರ್ಗೆಟ್ ಕಂಪ್ಲೀಟ್ ಆಗೋದ್
ಇನ್ನೂರ ಹತ್ತತ್ರ ಇನ್ನೂರ್ ಇನ್ನೂರ ಹತ್ತತ್ರ ಬರ್ತಾರೆ.
ಇಲ್ಲ,
ಡೌಟ್.
ಎಕ್ಸ್ಪೆಕ್ಟೇಷನ್ ಸ್ವಲ್ಪ ಇರ್ಬೇಕು ಅವ್ರ ಕಡೆ.
ಫ್ರೆಂಡ್ಸ್, ಇವತ್ತೇನಾರ ಆರ್ ಸಿ ಬಿ ಅವ್ರು ಇಷ್ಟು ಹೊಡ್ಸ್ಕೊಂಡಿದಾರಲ್ಲ, ಈ ಮ್ಯಾಚ್ ಏನಾರ ಗೆದ್ದು ಬಿಟ್ರೆ ಇವಾಗ ನೆಕ್ಸ್ಟ್ ಇವರು ಟಾಪಲ್ಲಿ ಕುತ್ಕೊಂತಾರೆ ಇವಾಗ.
ರೆವಲ್ಯೂಷನ್ ನಾನೂರ ಹದಿನಾರರ
ಈ ಸಲ ರೆಕಾರ್ಡ್ ಇವರೇ ಟಾಪಲ್ಲಿ ಬರ್ತಾರೆ ಫ್ರೆಂಡ್ಸ್ ಇವಾಗ ನಿಜವಾಗ್ಲು.
ಆಗಲ್ಲ ಆಗಲ್ಲ ಬೀಟ್ ಹೊಡ್ಯಕ.
ಏ ಅವ್ರ ರೊಕ್ಕ ತನ ಅರವತ್ತೆರಡು ವಿಕೆಟ್, ಹದಿನೈದು ರನ್, ಈಗ ಐದು ಹದಿನೈದು ರನ್.
ಸುಮ್ ಪಾಪ ಅಲ್ಲೇ ಲೇ, ಅವ್ನ್ ಕೈ ಅವ್ನ್ ಕೈಯಾಗ ನೋಡಕ್ಕೆ ಆಗ್ತಿಲ್ಲ ಮ್ಯಾಚ್.
ಮೋಣ ಫೋರ್ ಫೋರ್ ಮತ್ ಫೋರ್.
ಅಣ್ಣ, ನೀವೇನಂತೀರಿ, ಹೊಡಿತಾರ ಈ ಸಲ ಆರ್ ಸಿ ಬಿ ಅವರು? ಹಾ.
ಈ ಸತಿ ಚಿಪ್ ನಮ್ದ.
ನೋಡಿ ಫ್ರೆಂಡ್ಸ್, ಪಾಪ ಅಲ್ಲಿ ಕೆಲಸ ಮಾಡೋರೆಲ್ಲ ನೋಡಮ್ಮ ಆರ್ ಸಿ ಬಿ ಮ್ಯಾಚ್ ನೋಡ್ತಿದ್ರ.
ಆರ್ ಸಿ ಬಿ ಹಳಿ ಇನ್ಸ್ಟಾಗ್ರಾಮ್ ಫ್ಯಾನ್ಸ್ಗಳು ಹೆಂಗ್ ಬೈತಾರ ಗೊತ್ತಾ? ಬಾರಿ ಬೈತಾರ ನೋಡ್ ಫ್ಯಾನ್ಸ್, ಆರ್ ಸಿ ಬಿ fans.
Friends, six, catch catch. ಏ
ಅದನ್ನು ಬಿಟ್ರಿ ಎಂತ ಎಂತ ಆರ್ ಸಿ ಬಿ ಆರ್ ಸಿ B match ಮೇಲೆ ಬೆಟ್ಟಿಂಗ್, ಆರ್ ಸಿ ಬಿ ಮೇಲೆ ಬೆಟ್ಟಿಂಗ್ ಹಾಕಿದಪ್ಪ, ಸೋತ್ರ ಪರವಾಗಿಲ್ಲ.
ಫ್ರೆಂಡ್ಸ್, ಇವಾಗ ನಮ್ಮ ಅಂಗಡಿ ಕ್ಲೋಸ್ ಆಯ್ತು. ಇವಾಗ ನಮ್ಮ ಮನೆಗೆ ಹೋಗ್ಬಿಟ್ಟು ನೋಡೋಣ ಬನ್ನಿ, ನಮ್ಮ I P L match ಏನಾಯ್ತು ಅಂತ. Let's go, ಬನ್ನಿ ಫ್ರೆಂಡ್ಸ್, ಹೋಗೋಣ. ಬಾಯ್ ಬಾಯ್. ಇನ್ನೂರ ಅರವತ್ತೆರಡು. ಗಾಯ್ಸ್, ಮ್ಯಾಚ್ ನೋಡಿದ್ರೆ ಹೆಂಗಾಯ್ತು ಅಂದರೂ ಪರವಾಗಿಲ್ಲ, ವೆಲ್ ಡನ್, ಚೆನ್ನಾಗಿ ಆಡಿದ್ರು. ಫಸ್ಟಿಗೆ ಹೋಗಿ ಚೆನ್ನಾಗಿದ್ದಿದ್ದಂದರೆ ವಿರಾಟ್ ಕೊಹ್ಲಿ ಮೇಲೇ. ಅವರೇ ಪಾಪ ಹೋದಾದ್ಮೇಲೆ ಅಂದರೆ ವೆಲ್ ಡನ್ ಪ್ರೈಸ್, ಪರವಾಗಿಲ್ಲ. ಟೂ ಸಿಕ್ಸ್ಟಿ ಟೂ ಹೊಡೆದವ್ರೆ. ನೆಕ್ಸ್ಟ್ ಟೈಮ್ ಟ್ರೈ ಮಾಡೋಣ ಫ್ರೆಂಡ್ಸ್. ಫ್ರೆಂಡ್ಸ್, ಇಲ್ಲಿ ವ್ಲಾಗ್ ಎಂಡ್ ಮಾಡ್ತಾ ಇದ್ದೀನಿ. ಇವತ್ತಿನ ವ್ಲಾಗ್ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ತಪ್ಪದೆ ಕಮೆಂಟ್ ಮಾಡಿ ಫ್ರೆಂಡ್ಸ್ ಎಲ್ಲರೂ. See in the next vlog, friends. Bye.